ಚನ್ಪಟದ ಮತದಾರರಿಗೆ ಮಹಾಜನತೆಗೆ ನನ್ನ ಕೋಟಿ ಪ್ರಣಾಮಗಳನ್ನು ಋಣ ತೀರಿಸಬೇಕು ಅಂತೇಳಿ ಪ್ರಾರಂಭ ಮಾಡಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ ರಾಮನ ತಂದೆ ದಶಥ ಮಹಾರಾಜ ರಾಮನ ಬಂಟ ಆಂಜನೇಯ ಎಲ್ಲೋದರೂ ಕೂಡ ಬೆಂಗಳೂರಿಂದ ನೇರವಾಗಿ ಎಲ್ಲಿ ಬಂದರೂ ಕೂಡ ರಾಮನ ತಂದೆಯ ದೇವಸ್ಥಾನ ಇಲ್ಲ ಆದರೆ ರಾಮನ ಬಂಟ ಆಂಜನೇಯನ ದೇವಸ್ಥಾನ ಎಲ್ಲ ಕಡೆ ಇದೆ ಇದು ಅರ್ಥ ಆಂಜನೇಯ ಒಂದು ಸಮಾಜದ ಸೇವೆಯ ಒಬ್ಬ ಪ್ರತೀಕ ಆ ದೃಷ್ಟಿಯಿಂದ ಈ ಕೆಂಗಲ್ ಆಂಜನೇಯ ದೇವಸ್ಥಾನದಿಂದ ನನ್ನ ರಾಜಕೀಯದ ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ ಸ್ವಲ್ಪ ಇರೋ ಅಲ್ಲಿ ಇರೋ ಇಲ್ಲಿ ಚೇಷೆ ಮಾಡಿಬಿಡಿ ನೀವು ತರಲೆಗಳು ಇವತ್ತು ಕೆಂಗಲ್ ಆಂಜನೇಯ ದೇವಸ್ಥಾನ ಕೆಂಗಲ್ ಅಂದ್ರೆ ಕೆಂಪು ಕಲ್ಲು ಕೆಂಪಲ್ಲುನ ಈ ಆಂಜನೇಯ ಇಲ್ಲಿ ಬಹಳ ಪ್ರಸಿದ್ಧವಾಗಿ ಸಾವಿರಾರು ವರ್ಷದ ಇತಿಹಾಸ ಇದೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳಂತ ಕೆಂಗಲ್ ಹನುಮಂತಯ್ಯನವರು ಈ ದೇವಸ್ಥಾನಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟಿದ್ದು ಇತಿಹಾಸ ತಾವೆಲ್ಲ ನೋಡಿದ್ದೀರಿ ಈಗ ನಾನು ಕೂಡ ಚನ್ನಪಟ್ಟಣದ ಒಂದು ಭಾಗವಾಗಿ ನನ್ನ ರಾಜಕಾರಣದ ಪ್ರಾರಂಭ ಮಾಡಿದಾಗ ಒಂದು ಹೋಬಳಿ ನನಗೆ ಸೇರಿ ನನಗೆ ಬಹಳ ಕಷ್ಟದಿಂದ ಬೆಳೆಸಿ ನಾಲ್ಕು ಬಾರಿ ಸತತವಾಗಿ ಈ ಚನ್ನಪಟ್ಟಣದ ಒಂದು ಭಾಗ ನಾನು ಪ್ರತಿನಿಧಿಸ್ತಾ ಇದ್ದೆ ಇದನ್ನ ಬಿಟ್ಟು ಹೋಗಬೇಕಾದಂತ ನೋವು ಕೂಡ ನನಗೆ ಈ ಕ್ಷೇತ್ರದ ಮರುವಿಗಣೆ ಸಂದರ್ಭದಲ್ಲಿ ನನಗೆ ಇತ್ತು ಆಗ ನಾನು ಬೆಳೆಸಂತ ಶಕ್ತಿಯಿಂದ ಆ ಭಾಗದಲ್ಲಿ ಅತಿ ಹೆಚ್ಚು ಮತವನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೂಡ ಅವತ್ತನ ಕಾಲದಲ್ಲಿ ಗೆದ್ದಿದ್ದು ಯಾರು ಕೂಡ ಚರಿತ್ರೆಯಲ್ಲಿ ಬದಲಾವಣೆ ಮಾಡಲಿಕ್ಕೆ ತಯಾರಿಲ್ಲ ಸಾಧ್ಯನೂ ಆಗುವುದಿಲ್ಲ ಯಾಕೆಂದರೆ ಮತನೇ ಹೇಳ್ತದೆ ನನ್ನನ್ನು ಬಹಳ ಪ್ರೀತಿಯಿಂದ ಚನ್ನಪಟ್ಟಣದ ಜನತೆ ಚೆನ್ನಪಟ್ಟೆ ಜನತೆ ನನ್ನನ್ನು ಕಾಣ್ತಾ ಇದ್ದು ಇಲ್ಲಿ ಎಲ್ಲ ಜಾತಿ ಎಲ್ಲ ಧರ್ಮ ಹಿಂದುಳುವರ್ಗ ಜಾತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರು ಮತ್ತು ವರ್ತಕರು ರೈತರು ಎಲ್ಲ ಸಮುದಾಯದವರು ಒಕ್ಕಲಿಗರು ಆದಿಯಾಗಿ ಎಲ್ಲರೂ ಇರುವಂಥ ಒಂದು ಪ್ರಜ್ಞಾವಂತ ಇರುವಂಥ ಒಂದು ಪವಿತ್ರವಾದಂಥ ಕ್ಷೇತ್ರ ಅಂತೇಳಿ ನನಗೆ ಅರಿವಿದೆ ಈ ಹಿನ್ನೆಲೆಯಲ್ಲಿ ಇವತ್ತು ಕಳೆದ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗೆ ಬಹಳ ಕಡಿಮೆ ಅಂತರದಿಂದ ಒಂದು ಹದಿನಾರು ಹದಿನೇಳು ಸಾವಿರ ವೋಟ್ ಮಾತ್ರ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗೆ ಬಂದಿತ್ತು ನಾನು ಅದಕ್ಕೇನು ನೋವಾಯಿತು ಯಾಕೆ ಈ ರೀತಿ ಅಂತೇಳಿ ಆದರೆ ನೀವು ನಿಮ್ಮ ಸ್ವ ಇಚ್ಛೆಯಿಂದ ತೀರ್ಮಾನವನ್ನು ಮಾಡಿದ್ರಿ ಈ ಜಿಲ್ಲೆಯಲ್ಲಿ ನಾಲ್ಕು ಸೀಟಲ್ಲಿ ಮೂರು ಸೀಟನ್ನು ಕೊಟ್ಟು ಇಡೀ ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಕೊಟ್ಟು ನನ್ನನ್ನು ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಮಾಡಲಿಕ್ಕೆ ನೀವೆಲ್ಲ ಕಾರಣಕರ್ತರಾಗಿದ್ದೀರಿ ನಾನು ಎಷ್ಟೇ ದೊಡ್ಡವನಾಗಿರ್ಬೋದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿರ್ಬೋದು ಉಪಮುಖ್ಯಮಂತ್ರಿ ಆಗಿರ್ಬೋದು ಕೊನೆಗೆ ಅಂತಿಮವಾಗಿ ನಾನು ನಿಮ್ಮ ಮಗನೇ ನಿಮ್ಮ ಸೇವಕನಾಗಿ ನಿಮ್ಮ ಋಣ ತೀರಿಸಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ ಇನ್ನ ನಾಲ್ಕು ವರ್ಷ ಕರ್ನಾಟಕ ರಾಜ್ಯದಲ್ಲಿ ಈ ಆಡಳಿತದಲ್ಲಿರುವಂತ ಸರ್ಕಾರ ಇರ್ತದೆ ಈ ಒಂದು ಬದಲಾವಣೆ ಇವತ್ತು ತಾವೆಲ್ಲ ಕನಕ್ಪುರ ನೋಡಿದ್ದೀರಿ ಕನಕ್ಪುರದಲ್ಲಿ ಯಾವ ರೀತಿ ಬದಲಾವಣೆಯನ್ನು ಮಾಡಿದ್ದೀವಿ ಅಂತೇಳಿ ತಾವೆಲ್ಲ ಗಮನಿಸಿದ್ದೀರಿ ಈಗ ರಾಮನಗರದಲ್ಲಿ ನಮ್ಮ ಶಾಸಕರನ್ನು ಸಿ ಎಂ ಲಿಂಗಪ್ಪನವ್ರು ಆದಮೇಲೆ ನಮ್ಮ ಶಾಸಕರನ್ನು ನೀವು ಕೊಟ್ಟಿದ್ರಿ ಈ ದೇಶದ ಪ್ರಧಾನಮಂತ್ರಿ ಆಗಿ ಹೋದಂಥ ಸೀಟು ಕೂಡ ಆವತ್ತಿನ ಕಾಲದಲ್ಲಿ ರಾಮನಗರದ ಶಕ್ತಿ ತುಂಬಬೇಕು ಅಂತೇಳಿ ಅವತ್ತು ರಾಮನಗರದ ಮಹಾಜನತೆ ಒಂದು ಆರಕ್ಯ ಆಶೀರ್ವಾದ ಮಾಡಿ ನಮ್ಮ ಸ್ಥಳೀಯ ಒಬ್ಬ ಕಾರ್ಯಕರ್ತರಿಗೆ ಅವತ್ತಿನ ಕಾಲದಲ್ಲಿ ಲಿಂಗ ಲಿಂಗಪ್ಪನವ್ರಿಗೆ ಒಂಬತ್ತು ಸಾವಿರದ ಅಂತರದಿಂದ ಒಂದು ಪ್ರಧಾನಮಂತ್ರಿ ವಿಕೆಟ್ ಮಾಡಿದಂಥ ಸೀಟನ್ನು ಗೆಲ್ಲಿಸಿದ್ದು ಈ ಜಿಲ್ಲೆಯ ಇತಿಹಾಸದಲ್ಲಿ ಯಾರೂ ಕೂಡ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಹದಿನೇಳು ಸಾವಿರ ಓಟು ಬಂದಿರುತ್ತು ಕಿನ್ನ ಹೆಚ್ಚಿಗೆ ಇವತ್ತು ಸುಮಾರು ಎಂಬತ್ತೆಷ್ಟು ಎಂಬತ್ತೈದು ಸಾವಿರ ಓಟು ಅಂದರೆ ಸುಮಾರು ಎಪ್ಪತ್ತು ಸಾವಿರ ಅಷ್ಟು ಓಟು ಹೆಚ್ಚಿಗೆ ನೀವು ಜನತಾದಳದವರು ಸಹಾಯ ಮಾಡಿದ್ದಾರೆ